ಇವತ್ತು ಕರಿಬೇವಿನ ಪುಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಸಾಮಗ್ರಿ ಬೇಕಂತ ಹೇಳ್ತಾ ಇದ್ದೀನಿ. 3 ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ, 2 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ, 3 ಸ್ಪೂನು ಉದ್ದಿನಬೇಳೆ ತೊಗೊಂಡಿದ್ದೀನಿ, 3 ಸ್ಪೂನು ಧನಿಯಾ ತೊಗೊಂಡಿದ್ದೀನಿ, ಒಂದು 15 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ಇದರಿಂದ 2 ಬಟ್ಲ ನಾನು ಕರಿಬೇವು ತೊಗೊಂಡಿದ್ದೀನಿ. ನೋಡಿ, ಕಡಾಯಿ ಇಟ್ಕೊಂಡಿದ್ದೀನಿ, ಕಡಾಯಿ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, 1 ಸ್ಪೂನ್ ಎಣ್ಣೆ. ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಉರಿ ಮೀಡಿಯಮ್ನಲ್ಲಿ ಇಟ್ಕೊಂಡು ಉರಿಬೇಕು. ನೋಡಿ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಉರಿಬೇಕು. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಉರಿಬೇಕು. ಉರಿ ಕಡಿಮೆ ಇಟ್ಕೊಂಡು ಉರಿರಿ. ಹುರಿದಂಗೆಲ್ಲ ಚೆನ್ನಾಗಿ ಘಮ ಬರಬೇಕು, ಆವಾಗ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ. ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಹುರಿದ ಮೇಲೆ ಉದ್ದಿನಬೇಳೆ ಹಾಕಬೇಕು. ನೋಡು, ಕಲರ್ ಚೇಂಜ್ ಆಗಿದೆ. ಈ ಸಮಯದಲ್ಲಿ ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ ಮೆಂತ್ಯಕಾಳು. ಅವೆಲ್ಲ 3-3 ಸ್ಪೂನ್ ಉದ್ದಿನಬೇಳೆ, 3 ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನು ನಾನು ಮೆಂತ್ಯ ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರಿಬೇಕು. 3 ಸ್ಪೂನು ಧನಿಯಾ ತೊಗೊಂಡಿದ್ನಲ್ಲ, ಹಾಕ್ತಾಯಿದ್ದೀನಿ ನೋಡಿ.
ಜೀರಿಗೆ 2 ಸ್ಪೂನು. ಇದರಲ್ಲೂ ಹುಣ್ಸೆಹಣ್ಣು ಹಾಕಿ ಬಿಸಿ ಮಾಡ್ತಾಯಿದ್ದೀನಿ. ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ಘಮ ಘಮ ಅಂತ ಸ್ಮೆಲ್ ಬರಬೇಕು, ಅಲ್ಲೇ ತನಕ ಹುರಿಬೇಕು. ನಾನು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ, ಹಿಂಗಾಕಿ ಹುರಿತಾ ಇದ್ದೀನಿ. ಸ್ಮೆಲ್ ಚೆನ್ನಾಗಿರ್ತೈತಿ, ಹೊಟ್ಟೆಗೆ ಕೂಡ ಗ್ಯಾಸ್ಟ್ರಿಕ್ಕಿಗೂ ಕೂಡ ಒಳ್ಳೆಯದು. ರಸಮ್ ಮಾಡಿದ್ರೆ ಅದು ಮಾಡಿದ್ರೆ ಒಂದು ಸ್ಪೂನಷ್ಟು ನಾನು ಹಿಂಗೆ ಹಾಕಿದ್ದೀನಿ. ಹಿಂಗೆ ತಿನ್ನೋದ್ರಿಂದ ಹೊಟ್ಟೆಗೆ ಒಳ್ಳೆಯದು. ಸ್ವಲ್ಪ ಎಲ್ಲದಕ್ಕೂ ನಾವು ಒಗ್ಗರಣೆಗೆ ಹಾಕಿದ್ರೆ ಅದಕ್ಕೆಲ್ಲ ಹಾಕ್ಬೋದು. ನಾನು ಜಾಸ್ತಿ ಹಾಕಲ್ಲ, ಒಂದೊಂದಕ್ಕೆ ಹಾಕ್ತೀನಿ, ಒಂದೊಂದಕ್ಕೆ ಹಾಕಲ್ಲ. ಈಗ ಇದಾಗಿದೆ, ಒಂದು ಪ್ಲೇಟ್ನಾಗ ತೆಗೆದಿಟ್ಕೊತಾ ಇದ್ದೀನಿ ನಾನು. ಇದೆಲ್ಲ ತಣ್ಣಗಾಗಬೇಕು ನೋಡಿ. ಎಷ್ಟು ಸ್ಮೆಲ್ಲು ಚೆನ್ನಾಗಿ ಬಂತು, ಕಲರ್ ಕೂಡ ಚೇಂಜ್ ಆಗಿದೆಲ್ಲ. ಈಗ ಈ ಕಲರ್ ಬರೋ ತನಕ ನಾವು ಹುರಿಬೇಕು ನಾವು. ಇದು ಸೈಡಿಗೆ ಇಟ್ಬಿಡೋಣ, ಸ್ವಲ್ಪ ತಣ್ಣಗಾಗಲಿ.
ಘಮ ಘಮ ಅನಿಸ್ತದಪ್ಪ, ತಿನ್ಬೇಕನ್ನಿಸ್ತದೆ.
ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ಲ, ಹುರಿತಾ ಇದ್ದೀನಿ ನೋಡಿ. ಇದು ನಿಮ್ಗೆ ಎಷ್ಟು ಖಾರಕ್ಕೆ ಬೇಕು ಅಷ್ಟು ತೊಗೋಬೋದು. ನಾನು 10ರಿಂದ ಒಂದು 12 ತೊಗೊಂಡಿದ್ದೀನಿ. ಕಲರ್ ಚೇಂಜ್ ಆಗೋ ತನಕ ಹುರಿಬೇಕು ನೋಡಿ. ಕಲರ್ ಚೇಂಜ್ ಆಗ್ತಾ ಇದ್ದಾವೆ, ಇನ್ನೂ ಸ್ವಲ್ಪ ಹುರಿಬೇಕು. ಉರಿಯೋ ಖಾರ ನಾವು ಮೀಡಿಯಮ್ ಇಟ್ಕೋಬೇಕು, ಜಾಸ್ತಿ ಉರಿ ಇಟ್ಕೋಬಾರ್ದು. ಒತ್ತಿ ಬಿಡ್ತಾವೆ ಬೇಗ, ಅವಾಗ ಸ್ಮೆಲ್ ಚೆನ್ನಾಗಿರಲ್ಲ. ಸ್ವಲ್ಪ ಕಡಿಮೆ ಉರಿಯೋದಲ್ಲೇ ನಾವು ಮಾಡಬೇಕು. ನೋಡು, ಇದಾಗಿದೆ. ಈಗ ನೋಡಿ, ಇದು ಕೂಡ ಸ್ವಲ್ಪ ತಣ್ಣಗಾಗಬೇಕು. ಸ್ವಲ್ಪ ತಣ್ಣಗಾಗಲಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. 2 ಬಟ್ಲ ಕರಿಬೇವು ತೊಗೊಂಡಿದ್ದೀನಿ. ಈಗ ಇದ್ರಕ್ಕೆ ಹಾಕಿ ಚೆನ್ನಾಗಿ ಗಲಗಲ ಅಂಬ ತನಕ ಉರಿಬೇಕಿದು ಮೀಡಿಯಮ್ ಊರಲ್ಲಿ. ನೋಡಿ, ಹಾಕ್ಕೊಂಡಿದ್ದೀನಿ ಇದರಲ್ಲಿ. ಚೆನ್ನಾಗಿ ಉರಿಬೇಕು. ಕೈ ಹಾಕ್ತಾ ಇರಬೇಕು, ಒತ್ತೆ ಬಿಡ್ತದೆ. ಚೆನ್ನಾಗಿ ನಾನು ನೀರಿನಲ್ಲಿ ಕ್ಲೀನ್ ಮಾಡಿ ಸ್ವಲ್ಪ ಆರಿಸ್ಕೊಂಡು ಬಿಸಿಲಿಗೆ ಇಡಬಾರ್ದು, ಫ್ಯಾನ್ಗಳಿಗೆ ಇಟ್ಟಿದ್ದೆ ನಾನು. ಒಂದು ಬಟ್ಟೆ ತೊಗೊಂಡು ಹಾಕಿಬಿಟ್ರೆ ಆಯಿತು ತಳ್ಳಗ. ಚೆನ್ನಾಗಿ ಕೈ ಆಡ್ತಾ ಇರ್ಬೇಕು, ಕೆಳಗ ಮೇಲೆ ಮಾಡ್ತಾ ಇರಬೇಕು. ಇದನ್ನು ಕೆಳಗೆ ಒತ್ತಿ ಹೋಗ್ತೈತಿ, ಮೇಲೆ ಹಂಗೆ ಇರ್ತದೆ. ಬಾಣ್ತರಿಗಿಂತ ಸೂಪರ್ ಇದು. ಶುಗರ್ ಪೇಷಂಟ್ ಕೂಡ BP ಇರೋರಿಗೆ ಎಲ್ಲ ಚೆನ್ನಾಗಿರ್ತದೆ. ಮನೇಲಿ ಮಾಡ್ಕೇರಿ, ಚೆನ್ನಾಗಿ ಟೇಸ್ಟು ಒಳ್ಳೇದಿದು, ಆರೋಗ್ಯ ಕೂಡ ಒಳ್ಳೇದು ಕರಿಬೇವು ತಿನ್ನೋದ್ರಿಂದ, ಗ್ಯಾಸ್ಟ್ರಿಕ್ಕಿಗೆ ಅದಕ್ಕೆಲ್ಲ. ಆಯುರ್ವೇದ ಔಷಧ ಥರನೇ ಇದು ಕರಿಬೇವು ತಿನ್ನೋದು. ನೀವು ಮನೇಲಿ ಮಾಡ್ಕೊಂಡು ಟೇಸ್ಟ್ ಹೆಂಗೈತೆ ಹೇಳ್ರಿ ನೀವು ಫಸ್ಟು. ನಾನು ಮಾಡ್ತಾಯಿದ್ದೀನಿ, ಈಗ ನೋಡ್ತಾ ಇರ್ರಿ ನೀವು. ನಾನು ಮಾಡೋದು ನೋಡಿ ನೀವು ಮಾಡ್ಕೊಂಡು ತಿನ್ರಿ ಮನೇಲಿ. ಉರಿಯಕರ ಕರಿಬೇವಿನ ಸೊಪ್ಪು ಘಮ ಘಮ ಅಂತ ಬರ್ತಾ ಇರ್ತೈತಿ, ನಿಮ್ಗೆ ಆಗಲೇ ಗೊತ್ತಾಗ್ತದೆ. ಕಲರ್ ಕೂಡ ಚೇಂಜ್ ಆಕ್ಯಂತ ಹೋಗ್ತಾ ಇರ್ತೈತಿ. ಅಲ್ಲಿವರೆಗೆ ನಾವು ಉರಿತಾ ಇರಬೇಕು ನೋಡಿ, ಕೈ ಆಡ್ತಾ ಇರಬೇಕು, ಹಂಗೆ ಬಿಡಬಾರ್ದು. ಅಡೆಗೆಲ್ಲ ಒತ್ತು ಹೋಗ್ತೈತಿ, ಮ್ಯಾಲೆಲ್ಲ ಹಂಗೆ ಇರ್ತದೆ. ಚೆನ್ನಾಗಿ ಉರಿಬೇಕು. ನಾವು ಮುಟ್ಟಿ ನೋಡಿದ್ರೆ ಪುಡಿ ಪುಡಿ ಆಗ್ಬೇಕು, ಅಲ್ಲೇ ತಕೊಂಡು ಉರಿಬೇಕು ನಾವು. ನೋಡಿ, ಈಗ ಆಗಿದೆ ಇದು. ಆಗಿದೆ. ಈಗ ತೆಗಿತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ ತೆಗೆದು.
ನೋಡಿ, ಸ್ವಲ್ಪ ತಣ್ಣಗಾಗಲಿ. ನೋಡಿ, ತಣ್ಣಗಾಗಿದೆ. ಈಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಒಳಕಲ್ಲು ಇದ್ದರೆ ನಿಮ್ಗೆ ಒಳಗೆ ರುಬ್ಬಬೋದು, ಇದು ಕುಟ್ಬೋದು. ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ನೈಸಾಗಿ ಮಿಕ್ಸಿಗೆ ಹಾಕಬೇಕು.
ಲುಂಗಿ ಲುಂಗಿಯ
ನೋಡಿ, ಮುಸ್ತಾ ಇದ್ದೀನಿ.
ಲುಂಗಿ ಲುಂಗಿಯ ಮಿಕ್ಸಿ
ಒಂದಕ್ಕೆ ಇಟ್ಕೊಂಡು ರುಬ್ಬಿರಿ, ರುಬ್ಬಕಾರ ಜಾಸ್ತಿ ಇಟ್ಕೋಬೇಡ್ರಿ. ನೋಡಿ, ಇಷ್ಟು ರುಬ್ಬಿಕೊಂಡಿದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯಕಾಳು, ಜೀರಿಗೆ ಎಲ್ಲ ಹಾಕಿ ರುಬ್ಬಿದ್ದೀನಿ. ಇದರಲ್ಲಿ ಹುಣ್ಸೆಹಣ್ಣು ಕೂಡ ಹಾಕಿ ಇದರಲ್ಲೇ ರುಬ್ಬಿದ್ದೀನಿ. ಈಗ ಒಣಮೆಣ್ಸಿನ್ಕಾಯಿ ರುಬ್ಬುತ್ತಾ ಇದ್ದೀನಿ.
ಡ್ಯಾನ್ಸ್.
ನೋಡಿ, ರುಬ್ತಾ ಇದ್ದೀನಿ. ಈಗ ಒಣಮೆಣ್ಸಿನ್ಕಾಯಿ ಅವೆಲ್ಲ ರುಬ್ಬಿದ್ವಲ್ಲ, ನೋಡೋಣ ಅದು ಎಷ್ಟು ಸಣ್ಣಾಗಿತ್ತಂತ. ನೋಡಿ, ಇದು ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ರುಬ್ಬಿದ್ವಲ್ಲ, ನೋಡಿ ಇಷ್ಟು ಸ್ಮೂತ್ ಆಗಿದೆ. ಇಷ್ಟಿರಬೇಕಿದು. ಮಿಕ್ಸಿ ಮಾಡಿದಂಥದ್ದು ಒಂದು ಪ್ಲೇಟ್ನಲ್ಲಿ ಹಾಕಿಟ್ಟಿದ್ದೀನಿ ಇಲ್ಲಿ. ಮತ್ತು ಈ ಕರಿಬೇವು ರುಬ್ತಾ ಇದ್ದೀನಿ ನೋಡಿ. ನೋಡಿ, ಕರಿಬೇವು ರೋಸ್ಟ್ ಹಾಕ್ತಾ ಇದ್ದೀನಿ ಇಲ್ಲಿ. ನಾವು ಆದಷ್ಟು ಸಣ್ಣಗೆ ರುಬ್ಬಬೇಕು. ಮುಚ್ಚಿ ಮುಚ್ಚಿ ರುಬ್ಬುತ್ತಾ ಇದ್ದೀನಿ ಈಗ. ಕರಿಬೇವು ರುಬ್ಬಿದ್ದೀನಿ, ಈ ಪ್ಲೇಟ್ನಾಗ ಹಾಕ್ತಾ ಇದ್ದೀನಿ ನೋಡಿ. ಪ್ಲೇಟ್ನಾಗ ಹಾಕಿ ಇದು ಇದು ಎಲ್ಲ ಸೇರಿ ಮಿಕ್ಸ್ ಮಾಡಿ ಮತ್ತೊಂದು ಸಲ ಮಿಕ್ಸಿಗೆ ಹಾಕ್ತಾ ಇದ್ದೀನಿ, ಇಲ್ಲಾಂದ್ರೆ ಒಂದೋದಿಲ್ಲ. ನೋಡಿ, ಇದಾಗಿದೆ ನೋಡಿ. ಇದು ಕೂಡ ಇದ್ರಾಗ ಹಾಕ್ತಾ ಇದ್ದೀನಿ. ಈಗ ಹಾಕಿದ್ದೀನಿ ನೋಡಿ. ಕರಿಬೇವು ಪುಡಿ ಎಲ್ಲ ಕಲಿಸ್ತಾ ಇದ್ದೀನಿ ಈಗ. ರುಚಿಗೆ ತಕ್ಕಷ್ಟು ಈಗ ಉಪ್ಪು ಹಾಕ್ತಾ ಇದ್ದೀನಿ ನೋಡಿ. ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ರಿ, ಒಂದು ಸ್ಪೂನ್ ಅಂತ ಅಲ್ಲ, ನಿಮ್ಗೆ ಎಷ್ಟು ಉಪ್ಪು ಬೇಕಾಗ್ತದೆ, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಹಾಕಿರಿ, ಜಾಸ್ತಿ ಹಾಕಿನಕ್ಕೆ ಹೋಗ್ಬೇಡ್ರಿ. ಇದೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಈಗ.
ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದ್ರೆ ಹೊಂದಿಕೆನಲ್ಲ ಅದು. ಮತ್ತೆ ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನಾನು. ಎಲ್ಲ ಹೊಂದಿಕೆ ಬೇಕಂದರೆ ಇನ್ನೊಂದು ರೌಂಡ್ ಹಿಂಗೆ ಹಾಕಿದ್ರೆ ಸಾಕು, ಜಾಸ್ತಿ ಏನು ರುಬ್ಬೋದು ಬೇಕಾಗೋದಿಲ್ಲ. ಎಲ್ಲ ಸೇರ್ಕೆ ಬೇಕಂತ ನಾನು ರುಬ್ತಾಯಿದ್ದೀನಿ ಎಲ್ಲ ಕಲಿಸ್ಕೊಂಡು. ನೋಡಿ, ಈಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ, ಮತ್ತೆ ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಎಲ್ಲ ಹೊಂದಿಕೆನಲ್ಲ ಅಂತ ಮತ್ತೆ ನಾನು ಎಲ್ಲ ಕಲಸಿ ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಒಳ್ಳಗಾದರೆ ಎಲ್ಲ ಚೆನ್ನಾಗಿ ಕುಟ್ಕೋಬೋದು. ಈ ಸಮಯದಲ್ಲಿ ಅವು ಮೊದಲಿಗೆ ಬೆಳ್ಳುಳ್ಳಿ ಹಾಕಿ ರುಬ್ಬಬೇಡ್ರಿ. ಒಂದು 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. 2 ಗಡ್ಡೆ ಬೆಳ್ಳುಳ್ಳಿ, 2 ಗಡ್ಡೆ ಬೆಳ್ಳುಳ್ಳಿ ನೋಡಿ. ಆ ಮೊದಲಿಗೆ ಹಾಕಿದರೆ ಅದು ಮೆತ್ತಗಾಗ್ಬಿಡ್ತೈತಿ, ಎಲ್ಲ ಸಣ್ಣಾಗಲ್ಲ. ಅದಕ್ಕೆ ಈಗ ಹಾಕಿ ನಾನು ರುಬ್ತಾ ಇದ್ದೀನಿ ನೋಡಿ. ಈ ಮಿಕ್ಸಿ ಮಾಡೋಣ. ಈ ಮಿಕ್ಸಿ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ನೈಸಾಗಿದೆ, ಸ್ಮೆಲ್ ಗಮ್ ಕೊಡ್ತದೆ. ಕರಿಬೇವಿನ ಪುಡಿ ರೆಡಿಯಾಗಿದೆ. ಇದು ಬಾಣ್ತರಿಗಾಗಿರ್ಬೋದು, BP ಪೇಷೆಂಟ್ಗಳಿಗೆ, ಶುಗರ್ ಪೇಷೆಂಟ್ಗಳಿಗೆ, ಬಾಣ್ತರಿ ಕೂಡ ತುಂಬಾ ಒಳ್ಳೇದಿದು. ಬಾಣ್ತರಿ ಕೂಡ ಕೊಡ್ಬೋದು, ಶುಗರ್ ಪೇಷೆಂಟ್ಗೆ ಎಲ್ಲ BP ಪೇಷೆಂಟ್ಗೆ ಚೆನ್ನಾಗಿರುತ್ತೆ. ಟೇಸ್ಟು ಸೂಪರಾಗಿ ಬಂದೈತಿ, ಗಮ್ ಕೊಡ್ತಾಯಿದೆ. ನೀವು ಮಾಡ್ಕೇರಿ, ಮನೆಗೆ ಮಾಡ್ಕೇರಿ. ಇದು ಯಾವ ಒಂಥರ ಔಷಧ ಥರನೇ ಇದು ಕರಿಬೇವಿನ ಪುಡಿ ಅಂದರೆ. ಮನೆಗೆ ಮಾಡ್ಕೇರಿ, ಅದು ಯಾಗೈತೆ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೇರಿ, ಲೈಕ್ ಮಾಡಿರಿ.
ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ.